ಬಾವಿಯ ಬಿಂಬವ ತೋರಿ ಸತ್ತ ಕಲ್ಲಿಗೆ ಜೀವ ಕೊಟ್ಟು ಕೆರೆಗೆ ಹಾರಿ ಪ್ರಾಣ ಬಿಟ್ಟವರೇ. ಕಂಕಳಲ್ಲಿ ಕಮಾಂಡಲ, ಕೈಯಲ್ಲಿ ಮನಸ್ಪತಿ, ಇದುವೇ ಜಗದ ಜೀವದ ಆಕೃತಿ ಎಂದವರೇ. ಹಾರವರ ಊರುಗೋಳು ನೆಲಕ್ಕುರುಳಿತು, ಬಗ್ಗಿದರೆ ಕಮರಿದ ಜೀವಗಳು ಹೇಳಿತು. ಹಾರವರ ಊರುಗೋಳು ನೆಲಕ್ಕುರುಳಿತು, ಬಗ್ಗಿದರೆ ಕಮರಿದ ಜೀವ ಹೇಳಿತು, ನಿನ್ನ ಮನಸ್ಪತಿಯ ನೆರಳು ನಾನಲ್ಲ, ಸಾವಿರ ಸಾವಿರ ಜನ ಬರುತ್ತಿದ್ದಾರೆ, ನೀನು ಸುಡುವ ಮುನ್ನ ಸುಟ್ಟು ಬಿಡುವ ನಿನ್ನ ಮನುವಾದ, ಸೇರೋ ನೀನು ಸಮದವಾದ. ಸಾವಿರ ಸಾವಿರ ಜನ ಬರುತ್ತಿದ್ದಾರೆ, ನೀನು ಸುಡುವ ಮುನ್ನ ಸುಟ್ಟು ಬಿಡುವ ನಿನ್ನ ಮನುವಾದ, ಸೇರೋ ನೀನು ಸಮದವಾದ. ಊರ ಗುಡಿಸಿ ದೇವರ ಕುಣಿಸಿ, ಊರ ಗುಡಿಸಿ ದೇವರ ಕುಣಿಸಿ, ನಿನ್ನ ಹರಿಸಿ ಬೇಡಿದಂದ ಭಿಕ್ಷೆಗೂ ವರ್ಗದ ನಂಟುಂಟು ಮಾಡಿ ಜನರ ಜೀವ ತೆಗೆದವರೇ. ವರ್ಗದ ನಂಟುಂಟು ಮಾಡಿ ಜನರ ಜೀವ ತೆಗೆದವರೇ. ಜಗದ ಜೀವ ತೆಗೆದು, ಜನರ ಜೀವ ತೆಗೆದು ಜಗದ ಗೋಳು ಕಂಡು ಅಕ್ಷರ ಕಲಿತವನಿಗೆ ಅಕ್ಕಿಯಲ್ಲಿ ಅಕ್ಷರ ಬರೆದು, ಅಕ್ಷರ ಕಲಿತವನಿಗೆ ಅಕ್ಕಿಯಲ್ಲಿ ಅಕ್ಷರ ಬರೆದು, ತಾಮ್ರದ ಚೆಂಬಿಗೆ ದಾರವ ಕಟ್ಟಿ, ತಾಮ್ರದ ಚೆಂಬಿಗೆ ದಾರವ ಕಟ್ಟಿ, ತೆಂಗಿನ ಕಾಯಿಗೆ ತಗಡಿಡಿದು ಶಾಂತಿಯ ಮಂತ್ರ ಜಪಿಸಿದವರೇ. ಜಗದ ಜೀವ ತೆಗೆದು, ಜಗದ ಜೀವ ತೆಗೆದು ಜನರ ಗೂಡು ಕಟ್ಟಿ ಅಕ್ಷರ ಕಲಿತವನಿಗೆ ಅಕ್ಕಿಯಲ್ಲಿ ಅಕ್ಷರ ಬರೆದು, ತಾಮ್ರದ ಚೆಂಬಿಗೆ ದಾರವ ಕಟ್ಟಿ, ತಾಮ್ರದ ಚೆಂಬಿಗೆ ದಾರವ ಕಟ್ಟಿ ತೆಂಗಿನಕಾಯಿಗೆ ತಗಡಿಡಿದು ಶಾಂತಿಯ ಮಂತ್ರ ಜಪಿಸಿದವರೇ. ಶೂದ್ರರಿಗೆ ದಾರಿ ಬಿಡಿ. ನರಳಿ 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 ಸವೆದ ಜೀವಗಳಿವೆ, ಮುಟ್ಟಿದರ ಮೈಲಿಗೆ ಸುಟ್ಟರೆ ಸುಲಿಗೆ, ಮುಟ್ಟಿದರ ಮೈಲಿಗೆ ಸುಟ್ಟರೆ ಸುಲಿಗೆ, ಅಕ್ಕರೆಯ ಮಾತುಗಳನ್ನು ಇನ್ನು ಬಿಟ್ಟು ಬಿಡಿ. ಗರ್ಭ ಕಟ್ಟಿದ 108, ಗರ್ಭ ಕಟ್ಟಿದ 108 ಮನಸ್ಸುಗಳು ಮುಕ್ತಿಗಾಗಿ ಹಂಬಲಿಸುತ್ತಿವೆ. ಗರ್ಭ ಕಟ್ಟಿದ 108 ಮನಸ್ಸುಗಳು ಮುಕ್ತಿಗಾಗಿ ಹಂಬಲಿಸುತ್ತಿವೆ. ಸುಮ್ಮನಿದ್ದು ಬಿಡಿ. ಗರ್ಭಗುಡಿಗೆ ಕಟ್ಟಿದ ಗಂಟೆ ಪಡಸಲೆಗೆ ಬರುವ ಮುನ್ನ ಸುಮ್ಮನಿದ್ದು ಬಿಡಿ. ಗರ್ಭಗುಡಿಗೆ ಕಟ್ಟಿದ ಗಂಟೆ ಪಡಸಾಲೆಗೆ ಬರುವ ಮುನ್ನ ಸತ್ತು ಹೋದ ಶವಗಳು ಸವೆಯಲಿಲ್ಲ, ಸತ್ತು ಹೋದ ಶವಗಳು ಸವೆಯಲಿಲ್ಲ. ನ್ಯಾಯ ಕೇಳುವ ತುಟಿ ಬಿಚ್ಚಿ ನಿಂತಿವೆ, ನ್ಯಾಯ ಕೇಳುವ ತುಟಿ ಬಿಚ್ಚಿ ನಿಂತಿವೆ. ಸತ್ಯ ಹೇಳಿ ಯಾರವರೇ ಕತ್ತಲು ಮುಸುಕುವ ಮುನ್ನ, ಸತ್ಯ ಹೇಳಿ ಯಾರವರೇ ಕತ್ತಲು ಮುಸುಕುವ ಮುನ್ನ. ಜೀವ ತೆಗೆದ ಜೀವಗಳು, ಜೀವ ತೆಗೆದ ಜೀವಗಳು ಶ್ವಾನಗಳ ಒಡಲ ಸೇರಿವೆ. ಜೀವ ತೆಗೆದ ಜೀವಗಳು ಶ್ವಾನಗಳ ಒಡಲ ಸೇರಿವೆ. ಕಾರ್ಗತ್ತಲ ಗರ್ಭದಲ್ಲಿ ಗೋರ್ಧರಿಸುತ್ತಿರುವ ಗುಲಾಮಗಿರಿಗೆ ಗೂಟ ಜಡಿದು ಉಳಿದ ಜೀವಗಳಿಗೆ ಸತ್ಯ ಹುಡುಬಿಡಿಸಿ ಯಾರವರೇ. ಸಹನೆಯ ಕಟ್ಟೆ ಹಿಡಿದು ನಿಂತಿವೆ ತೆಲಿದ ಜೀವಗಳು, ಸಹನೆಯ ಕಟ್ಟೆಹಿಡಿದು ನಿಂತಿವೆ ತೆಲಿದ ಜೀವಗಳು. ಕೇಳಿ ಕೇಳಿ ಕೆಕ್ಕರಿಸಿ ನಿಂತಿವೆ, ಕೇಳಿ ಕೇಳಿ ಕೆಕ್ಕರಿಸಿ ನಿಂತಿವೆ. ರಕ್ತ ಕ್ರಾಂತಿಗೆ ಆತೊರೆಯುವ ಮುನ್ನ ಶಾಂತಿಯ ಮಂತ್ರವ ಜಪಿಸಿ ಬಿಡಿ ಯಾರವರೇ. ನಮಸ್ಕಾರ.